Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸರ್, ನಾವೆಲ್ಲ ತುಂಗಭದ್ರಾ ಜಲಾಶಯ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ರೈತರು. ಇವತ್ತು ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣದ ಮೂರು ರಾಜ್ಯಗಳ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯದಲ್ಲಿ ಈಗಾಗಲೇ 34 TMC ನೀರು ಶೇಖರಣೆ ಆಗಿದೆ. 51,000 ಕ್ಯೂಸೆಕ್ಸ್ ನೀರು ಇವತ್ತು ಜಲಾಶಯ ಕರೆದು ಬರ್ತಾ ಇದೆ. ಮಲ್ನಾಡಿನಲ್ಲಿ ಉತ್ತಮ ಮಳೆ ಆಗ್ತೈತೆ. ತುಂಗಾ ಜಲಾಶಯ ಹೆಚ್ಚಾಗಿ ಕೂಡ ನೀರು ಹೊರಗೆ ಬಿಟ್ಬಿಟ್ಟಾರ ಅವ್ರು. ಅಂದ್ರೆ ಇಂಥ ಪರಿಸ್ಥಿತಿ ಇದ್ರೂ ಕೂಡ ನಮ್ಮಿಲ್ಲಿ ನೀರು ಕಾಣದೆ ಕಣ್ಣೀರಿಡ್ತಾ ಇದೀವಿ ರೈತರು ತುಂಗಭದ್ರಾ ವ್ಯಾಪ್ತಿಗೆ. Ballari, vijayanagara, koppal, Raichur ಜಿಲ್ಲೆಗಳ ನಮ್ಮ ಕರ್ನಾಟಕ ರೈತರಿಗೆ ನೀರು ಯಾಕೆ ಬಿಡ್ತಾ ಇಲ್ಲ ನೀವು? ಇವತ್ತು ಕೇವಲ ತುಂಗಭದ್ರಾ ಬೋರ್ಡ್, ತುಂಗಭದ್ರಾ ಬೋರ್ಡ್ ಅಂತ ಇದ್ದೀರಿ. ತುಂಗಭದ್ರಾ ಬೋರ್ಡ್ನಲ್ಲಿ ಇವತ್ತು ಕೋಟ್ಯಾನುಗಟ್ಟಲೆ ಕಾಮಗಾರಿ ನಡೀತಾ ಇದಾವೆ. ಅಂದ್ರೆ ಅವರು ಕಾಮಗಾರಿ ಉಳಿಸಲೇ ನಮ್ಮ ಡಿಲೇ ಮಾಡ್ತಾ ಇದ್ದಾರೆ. ಅಂದ್ರೆ ಅವ್ರ ಮಾತು ಕೇಳ್ತಾ ಇರ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳು, Ballari, vijayanagara, koppal ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ಜನಪ್ರತಿನಿಧಿಗಳು ಎಚ್ಚೆತ್ಕೊಳ್ರಿ. ದಯವಿಟ್ಟು ಬೇಗನೆ ನೀರಾವರಿ ಸಲಹಾ ಸಮಿತಿ ಸಭೆ ಕರೆದು 4 ಜಿಲ್ಲೆಗಳಿಗೆ 2 ಬೆಳೆ ನೀರು ಕೊಡ್ತು ಅಂತ ನೀವು ಮಾತು ಕೊಡಲೇಬೇಕು. ಯಾಕಂದ್ರೆ ಅವ್ರ ಉದ್ದೇಶ ಏನಿದೆ, ಅಧಿಕಾರಿಗಳು ಮೊನ್ನೆ ಸಭೆ ಕರೆದು ಇಲ್ಲ ನಾವು ಒಂದೇ ಬೆಳೆ ನೀರು ಕೊಡ್ತೀವಿ ಅಂತ ಹೇಳ್ಯಾರ. ಅವ್ರು ಯಾರು ತೀರ್ಮಾನ ತಗೊಳಕ್ಕೆ? ಅಧಿಕಾರಿಗಳೆಲ್ಲರೂ ಕೂಡ ರೈತರು ಗುಮಾಸ್ತರಿದ್ದಂಗೆ. ನಾವು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿರ್ತೀವಿ. ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ನಮ್ಗೆಲ್ಲರೂ ಕೂಡ ಶೀಘ್ರವಾಗಿ ನೀರಾವರಿ ಸಲಹಾ ಸಮಿತಿ ಸಭೆ ಕರೆದು ಬೇಸಿಗೆ ಇವತ್ತು ಮುಂಗಾರು ಮತ್ತು ಹಿಂಗಾರು 2 ಬೆಳೆಗಳಿಗೆ ನೀರು ಕೊಟ್ಟೇ ತೀರ್ತು ಅಂತಕ್ಕಂಥ ಮಾತನ್ನು ನೀವು ಆದೇಶ ಮಾಡಲೇಬೇಕಂತಂದೇಳಿ ತುಂಗಭದ್ರಾ ರೈತ ಸಂಘದ ವಿನಂತಿ ಮಾಡ್ತದೆ.
ಈ ಹಿಂದೆ 3 ವರ್ಷ ಹಿಂದ್ಗಡೆ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಡ್ಯಾಮ್ ತುಂಬಿರೋ ನಿದರ್ಶನಗಳಿವೆ. ಅದಕ್ಕಾಗಿ ಈ ವರ್ಷ ದೇವರು ಚೆನ್ನಾಗಿ ಮಳೆ ಜೂನ್ ತಿಂಗಳಲ್ಲೇ ಬಂದಿದೆ. ಆಮೇಲೆ 35 TMC ಡ್ಯಾಮ್ನಲ್ಲಿ ನೀರಿರುವುದರಿಂದ ಇದೇ ತಿಂಗಳು ನೀರು ಬಿಟ್ಟರೆ ಎಲ್ಲ ರೈತರಿಗೆ ಚೆನ್ನಾಗಿ ಆಗ್ತೈತೆ. ಒಂದು ತಿಂಗಳು ಮೊದಲೇ ಬಿಟ್ಟರೆ ಮುಂದೆ ಅವರು ಒಂದು ತಿಂಗಳು ಕಡಿಮೆ ಇದು ಮಾಡಿ ಗೇಟ್ ಅವೆಲ್ಲ ರಿಪೇರಿ ಮಾಡ್ಕೊಂಬಕ್ಕೆ ಆಗ್ತೈತೆ ಅಂತೇಳಿ ನಾವು ಮನವಿ ಮಾಡ್ಕೊಂತೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.